ವಾಯ್ಸ್ ಸ್ವಲ್ಪ ಜೋರಾಗಿ ಬರಲಿ.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ನಮಗೆ ಸಾಮಾನ್ಯ ಸಭೆ ಕರೆದಿದ್ರು. ಸುಮಾರು ನಾಲ್ಕೈದು ತಿಂಗಳಿಗೆ ಒಂದ್ಸತಿ ನಗರಸಭೆಯಲ್ಲಿ ಮೀಟಿಂಗ್ ಕರೀತಾರೆ. ಆ ಮೀಟಿಂಗ್ ಮುಖಾಂತರ ನಾವೆಲ್ಲ ಸದಸ್ಯರು ಅಲ್ಲಿಗೆ ಸೇರಿದ್ವಿ. ನಾವು ಏನು ಪ್ರಸ್ತಾವನೆ ಮಾಡಿದ್ರಂದ್ರೆ, ಮೀಟಿಂಗ್ ಸ್ಟಾರ್ಟಿಂಗಲ್ಲೇ ಫಸ್ಟು ಅಲ್ಲಿ ಅಧ್ಯಕ್ಷರು ಕಾಣೆ ಆಗ್ಬಿಟ್ಟಿದ್ರು. ಅಧ್ಯಕ್ಷರನ್ನ ಹುಡ್ಕೊಂಡ್ಬಂದು ಯಾರೋ ಪಾಪ ಅಲ್ಲಿ ಕುಳ್ಸಿದ್ರು. ಕುಳ್ಸಿದ್ದಾದ್ಮೇಲೆ ಏನೇನಾಯ್ತ ಆಯ್ತಪ್ಪ ಅಂತ ಹೇಳಿದ್ರೆ, ನಾನು ನೀರಿನ ಬಗ್ಗೆ ಪ್ರಸ್ತಾವನೆ ಮಾಡಿದೆ, ಈಜುಡಿ ಬಗ್ಗೆ ಪ್ರಸ್ತಾವನೆ ಮಾಡಿದೆ. ಎಲ್ಲ ಮೀಟಿಂಗಲ್ಲೂ ನಾನು ಕೇಳ್ತಾ ಇರೋದು ನಮ್ಮ ವಾರ್ಡಿಗೆ ಏನು ಕೇಳ್ತಾ ಇಲ್ಲ, ನೀರಿನ ಸಮಸ್ಯೆ, ಈಜುಡಿ ಸಮಸ್ಯೆ ಕೇಳಿ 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 ಸುಸ್ತಾಗೋಗ್ಬಿಟ್ಟೆ. ನನ್ನ ಪಿರಿಯಡ ಮುಕ್ತಾಯ ಆಗೋಗಿ ಬಂದ್ಬಿಡ್ತಾ ಇದೆ. ನೀರಿನ ಸಮಸ್ಯೆನೂ ಬಗೆಹರಿಸಕ್ಕಾಗಿಲ್ಲ, ಮತ್ತೆ ಈಜುಡಿ ಸಮಸ್ಯೆನೂ ಬಗೆಹರಿಸಕ್ಕಾಗಿಲ್ಲ. ಅವ್ರವರೇ ಕಿತ್ ಆಚೆ ಹೋಗ್ಬಿಟ್ರು.
ಮೇಡಮ್, ಅದೆಲ್ಲ ಹೇಳಿದ್ದೀರಾ, ಈಗ ಮೇನ್ ಪಾಯಿಂಟ್.
ಅದೇನು ಅಂತ ಮೀಟಿಂಗೇ ಅರ್ಥ ಆಗ್ಲಿಲ್ಲ. ನಮ್ ಸ ಜನರ ಸಮಸ್ಯೆನ ಕೇಳಕ್ ಬರ್ತೀವಿ, ಆ ಸಮಸ್ಯೆನ ಅಲ್ಲಿ ಹೇಳ್ಕೊಳ್ಳೋಣ ಅಂದ್ರೆ ಅವ್ರವ್ರೇ ಆಡಳಿತ ರೂಢದವರೇ ಏನ್ ಮಾಡ್ತಾರೆ, ಅವ್ರವ್ರೇ ಕಿತ್ಲಾಡ್ಕೊಂಡ್ಬಿಟ್ಟು ಮೀಟಿಂಗ್ ಆಯ್ತು ಹೋಗ್ರಿ ಆಚೆ ಅಂತ ಬಿಟ್ಟು ಎಲ್ಲರನ್ನೂ ನಮ್ಗೆ ಆಚೆ ಹಾಕ್ಬಿಟ್ರು. ಇನ್ನ ಬೇಕಾದಷ್ಟು ನಮ್ ಚಿಂತಾಮಣಿ ಸಮಸ್ಯೆ ಇದೆ, ಅದನ್ನೆಲ್ಲ ಅಲ್ಲಿ ಬಗೆಹರ್ಸೋಣ ಅಂತ ಹೇಳಿದ್ರೆ ಅಧ್ಯಕ್ಷರು ನಮ್ಗೆ ಇದು ಅವಕಾಶನೇ ಕೊಡ್ಲಿಲ್ಲ. ಆ ತರ ನಡೀತು ಮೀಟಿಂಗ್ ಅಲ್ಲಿ. ಇನ್ನ ಉಪಾಧ್ಯಕ್ಷರು ಮಾತಕ್ ಮುಂಚೆ ತೆಲುಗಲ್ಲಿ ಮಾತಾಡ್ತಾರೆ, ಕಿರ್ಚ್ಕೊಂಡ್ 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 ಹೇಳ್ತಾನೆ ಇರ್ತಾರೆ ಸರ್ ತೆಲುಗುನಲ್ಲಿ. ನಾನು ಅದಕ್ಕೆ ಹೇಳ್ದೆ, ಸರ್ ಮೇಡಮ್ ನೀವು ಉಪಾಧ್ಯಕ್ಷ ಆಗಿದ್ದೀರಾ, ನೀವು ದಯವಿಟ್ಟು ಕನ್ನಡ ಮಾತಾಡೋದನ್ನ ಕಲೀರಿ. ನಮ್ಮ ಕರ್ನಾಟಕದ ರಾಜಕೀಯ ಬೇಕು, ನಮ್ಮ ಕರ್ನಾಟಕದ ಊಟ ಬೇಕು, ನಮ್ಮ ಕನ್ನಡ ಭಾಷೆಯಲ್ಲಿ ಮಾತಾಡಿಲ್ಲ ಅಂದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು, ಇಲ್ಲ ನಾನು ಮಾತಾಡೋದೇ ಊರು ಇದು ಹಿಂಗ್ ತೆಲುಗುನಲ್ಲಿ ಮಾತಾಡ್ತೀನಿ ತೆಲುಗುನಲ್ಲಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅವರು. ಅದಕ್ಕೆ ನಾನೇನ್ ಕೇಳ್ತಾ ಇದ್ದೀನಿ ಅಂದ್ರೆ, ಅವ್ರಿಗೆ ದಯವಿಟ್ಟು ಕನ್ನಡ ಕಲಿಯೋಕೆ ಕೇಳಿ ಫಸ್ಟು. ಕರ್ನಾಟಕದಲ್ಲಿ ಹುಟ್ಟಿದ್ದಾರೆ, ನಮ್ ರಾಜಕೀಯ ಬೇಕು. ಎಲ್ಲೋ ತಮಿಳ್ನಾಡಿನಿಂದ ಬಂದು ಇಲ್ಲಿ ರಾಜಕೀಯ ನಡೆಸ್ತಾ ಇದ್ದಾರೆ, ಅದು ಬೇಕು ಅವ್ರಿಗೆ ರಾಜಕೀಯ. ಆದ್ರೆ ಕನ್ನಡ ಕಲಿಯೋದಕ್ಕೆ ಬರ್ತಾ ಇಲ್ಲ. ಉಪಾಧ್ಯಕ್ಷರು ದಯವಿಟ್ಟು ಕನ್ನಡ ಕಲಿಬೇಕು. ಇನ್ನ ಊರಿನ ಸಮಸ್ಯೆ ಬೇಕಾದಷ್ಟಿದೆ, ಅದ್ರ ಪರಿಹರಿಸೋಣ ಅಂದ್ರೆ ಆಗ್ಲಿಲ್ಲ ಸರ್ ನಮ್ಗೆ. ಎಲ್ಲ ಆಚೆ ಬಂದು ನಿಂತ್ಕೊಂಡಿದೀವಿ ನಾವು.
ಅಧ್ಯಕ್ಷರು ಎಲ್ಲ ವಾರ್ಡಿನ ಸದಸ್ಯರನ್ನ ಇವತ್ತು ಸಾಮಾನ್ಯ ಸಭೆಯನ್ನ ಕರೆದಿದ್ರು. ಆ ಸಾಮಾನ್ಯ ಸಭೆ ಕೇವಲ ಅವರೇನು ಅಜೆಂಡಾನ್ನ ಓದ್ಲಿಕ್ಕೆ ವ್ಯವಸ್ಥಿತವಾಗಿ ಆಡಳಿತ ಪಕ್ಷದ ಸದಸ್ಯರೆಲ್ಲರೂ ಸೇರಿಕೊಂಡು ಆ ಒಂದು ಅನುಮೋದನೆಯನ್ನ ಸಿಗೋದಿಕ್ಲಿಕ್ಕೆ ಮಾತ್ರ ಇವತ್ತು ಸಭೆಯನ್ನ ಕರೆದಿದ್ರು. ಆ ಸಭೆಯ ಅಲ್ಲಿ ಅನೇಕ ಸಮಸ್ಯೆಗಳು ಏನು ಕಳೆದ ಸಭೆಯಲ್ಲಿ ಏನು ನಮ್ಮ ನಗರಸಭೆಯಲ್ಲಿ ಈ ಖಾತೆಗಳ ಬಗ್ಗೆ ಮತ್ತೆ ನಮ್ಮ ಸ್ಲಮ್ ಬೋರ್ಡಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಮತ್ತೆ ಯು ಜಿ ಡಿ ಸಮಸ್ಯೆ ಮತ್ತೆ ವಾಟರ್ ಸಮಸ್ಯೆಯನ್ನ ಚರ್ಚೆ ಮಾಡಬೇಕು ಅಂತ ನಮ್ಮದು ಒಂದು ಅಜೆಂಡಾವನ್ನ ಅಧ್ಯಕ್ಷರಿಗೆ ತಿಳಿಸಿದ್ವಿ. ಹಾಗಾಗಿ ಅಧ್ಯಕ್ಷರು ಹೇಳಿದ್ರು, ಇದು ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರ ಮೇರೆಗೆ ತಗೊಳ್ಳೋಣ ಅಂತೇಳಿ ನಮ್ಗೆಲ್ರಿಗೂ ಸಹ ಹೇಳಿದ್ರು. ಹಾಗೆ ಅದೇ ರೀತಿಯಲ್ಲಿ ಇನ್ನ ಅನೇಕ ವಿಚಾರಗಳು ಕಳೆದ ಸಭೆಯಲ್ಲಿ ನಡೆದಂಥ ನಿ ನಿರ್ಧಾರಗಳನ್ನ ಯಾವುದನ್ನು ಸಹ ನೀವು ಅಧ್ಯಕ್ಷರಾಗ್ಲಿ ಮತ್ತೆ ಕಮಿಷನರ್ ಆಗ್ಲಿ ಮಾಡಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಾವು ಚರ್ಚೆ ಮಾಡುವಂಥ ಇದಕ್ಕೆ ಅವರು ಇವತ್ತು ಏನು ನಗರಸಭೆ ಸಭೆಯನ್ನ ಕರೆದಿದ್ರು. ಇದು ಕೇವಲ ನವರಂಗಿ ಆಟ, ಇದು ಕೇವಲ ನಗರಸಭೆ ಇಲ್ಲಿ ನಡೀತಾ ಇಲ್ಲ. ಅದು ಇವತ್ತೇನು ಅಜೆಂಡಾ ಮಾಡಿದ್ದಾರೆ, ನಗರಸಭೆ ಅಧ್ಯಕ್ಷರು ಮಾಡಿರ್ತಕ್ಕಂಥ ಅಜೆಂಡಾ ಅಲ್ಲ. ಇಲ್ಲಿ ಅಜೆಂಡಾ ಏನಿದೆಯೋ ಅದು ನಗರಸಭೆ ಕಮಿಷನರ್ ಮಾಡಿರ್ತಕ್ಕಂಥ ಅಜೆಂಡಾ ಅಲ್ಲ. ಇದು ಯಾರೋ ಒಬ್ಬರ ಮನೆಯಲ್ಲಿ ನೆಡ್ರಿ ಮಾಡಿ ಇಲ್ಲಿ ಕಳಿಸ್ಕೊಟ್ಟು ಇಲ್ಲಿ ಇವ್ರು ಏನು ಕೊಡುವಂತ ಟೀ ಕಾಫಿಯನ್ನ ಕುಡಿದು ಬಿಟ್ಟು ಜೀ ಉದೂರ್ ಜೀ ಉದೂರ್ ಅನ್ನುವಂಥ ರೀತಿಯಲ್ಲಿ ಇವತ್ತು ಆ ಸಭೆಯನ್ನ ಮುಕ್ತಾಯ ಮಾಡಿದ್ದಾರೆ. ನಮ್ಮ ಸಮಸ್ಯೆಗಳೀಗ ಕೇವಲ ಹನ್ನೆರಡು ಗಂಟೆ, ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿ ಹನ್ನೆರಡು ಗಂಟೆಗೆ ಸಭೆಯನ್ನ ಮುಕ್ತಾಯ ಮಾಡ್ತಾರೆ ಅಂತ ಹೇಳಿದ್ರೆ ಈ ನಗರದಲ್ಲಿರ್ತಕ್ಕಂಥ ಜನ ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಒಂದು ಗಂಟೆಯಲ್ಲಿ ಇಡೀ ನಗರದ ಸಮಸ್ಯೆಗಳನ್ನ ನಾವೆಲ್ಲ ಸಹ ಪರಿಹಾರ ಮಾಡಿಬಿಟ್ಟಿದೀವಿ ಅಂತೇಳಿ ನವರಂಗಿ ಆಟಗಳ ರೀತಿಯಲ್ಲಿ ಇವತ್ತು ಎದ್ದು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಇವರೆಲ್ಲರೂ ಸಹ ಆಚೆ ಹೋಗಿದ್ರು. ಹಾಗಾಗಿ ದಯವಿಟ್ಟು ಈ ಒಂದು ನಗರಸಭೆಗೆ ಏನು ಇವತ್ತು ನಗರಸಭೆಯ ಕಮಿಷನರು ಮತ್ತೆ ಈ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಒಳಗೊಂಡು ಇಲ್ಲಿ ಏನ್ ನಡೀತಾ ಇದೆ ಅನ್ನುವಂಥದ್ದು ಇಡೀ ನಗರಕ್ಕೆ ಗೊತ್ತು. ಹಾಗಾಗಿ ಈ ನಗರಕ್ಕೆ ಬಂದಿರತಕ್ಕಂಥ, ಈ ನಗರಸಭೆಗೆ ಬಂದಿರತಕ್ಕಂಥ ದರಿದ್ರವನ್ನ ಬರುವಂತ ದಿನಮಾನಗಳಲ್ಲಿ ನಾವೊಂದು ಉಗ್ರವಾದಂಥ ಹೋರಾಟವನ್ನ ರೂಪಿಸ್ತೀವಿ. ಅದಕ್ಕೆ ಸಾರ್ವಜನಿಕರು ಮತ್ತೆ ನಿಮ್ಮ ಪತ್ರಿಕಾ ಮಾಧ್ಯಮ, ಇವತ್ತು ನೀವೆಲ್ಲರೂ ಒಳಗಡೆ ಇದ್ರಿ, ನಿಮಗೆ ಗೊತ್ತಾಗಿದೆ ಈ ಸಭೆ ಕೇವಲ ಕಾಟೋಚಾರಕ್ಕೆ ಈ ಸಭೆಯನ್ನ ಆಗಿದೆ ಅನ್ನುವಂಥದ್ದು ನಿಮಗೂ ಸಹ ಮನಗಂಡಿದೆ. ಹಾಗಾಗಿ ಈ ವಿಚಾರವನ್ನ ಇಡೀ ಸಭೆಯಲ್ಲಿ ಆಗಿರ್ತಕ್ಕಂಥ ವಿಚಾರಗಳನ್ನ ನಿಮ್ಮ ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲಿ, ನಿಮ್ಮ ದೃಶ್ಯ ಮಾಧ್ಯಮದಲ್ಲಿ ಇಡೀ ಚಿಂತಾಮಣಿ ತಾಲೂಕು ಮತ್ತೆ ನಗರ ಮತ್ತೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥವ್ರಿಗೆ, ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಶಾಸಕರು ಮತ್ತೆ ಸಚಿವರು ಇರ್ತಕ್ಕಂಥ ಪ ಒಂದು ಕ್ಷೇತ್ರದಲ್ಲೇ ಈ ಪರಿಸ್ಥಿತಿ ಇದ್ರೆ ಇನ್ನ ಬೇರೆ ಬೇರೆ ನಗರಸಭೆಗಳಲ್ಲಿ, ಬೇರೆ ಬೇರೆ ಪಂಚಾಯತಿಗಳಲ್ಲಿ, ಬೇರೆ ಬೇರೆ ಜಿಲ್ಲಾ ಪಂಚಾಯತಿಗಳಲ್ಲಿ ಯಾವ ರೀತಿ ನಡೀತಾ ಇದೆ ಆಡಳಿತ ಅನ್ನೋಂಥಕ್ಕೆ ಇಲ್ಲಿ ದುಡ್ಡಿಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ಹಾಗಾಗಿ ಈ ರೀತಿ ಏನೋ ಒಂದು ವಿಚಾರಗಳನ್ನ ಹೇಳ್ಕೊಂಡು ಮುಟುಕುಗೊಳಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಮತ್ತೆ ಅದೇ ರೀತಿಯಲ್ಲಿ ಈ ತಾಲೂಕಲ್ಲಿ ದೊಡ್ಡ ಹಗರಣಗಳನ್ನ ನಾವು ಬಯಲಿಗೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಸಭೆಗೆ ಬಂದಿದ್ವಿ. ಎಲ್ಲಾ ರೀತಿಯಲ್ಲೂ ಸಹ ಆ ದಾಖಲೆ ಸಮೇತ ನಾವು ಇವತ್ತು ಬಂದಿದ್ರೆ ಹೈಕೋರ್ಟು ಮತ್ತೆ ಡಿಸ್ಟಿಕ್ ಕೋರ್ಟಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಅದನ್ನೂ ಸಹ ಗಾಳಿಗೆ ತೂರಿ ಗಾಳಿಗೆ ತೂರಿ ಅದನ್ನ ಹೈಕೋರ್ಟನ್ನ ಮತ್ತೆ ಇದನ್ನ ಮಾಡಿರ್ತಕ್ಕಂಥ ಕೀರ್ತಿನೂ ಸಹ ಈ ನಗರಸಭೆಗೆ ಬರ್ತದೆ. ಹಾಗಾಗಿ ಅದರ ದಾಖಲೆ ಸಮೇತ ನಮ್ಮ ನಗರಸಭೆ ಸದಸ್ಯರುಗಳು ವಿಚ್ ವಿಚಾರವನ್ನ ನಿಮ್ಗೆ ಮುಟ್ಟಿಸ್ತಾರೆ.
ಅವ್ರ ಉದ್ದೇಶ ಏನಿತ್ತಂದ್ರೆ, ಅವ್ರು ಪ್ರಿಪೇರ್ ಆಗಿ ಬಂದಿದ್ರು.
ಅಜೆಂಡಾ ಕ್ಲಿಯರ್ ಮಾಡಿ.
ಆ ಅಜೆಂಡಾ ಕ್ಲಿಯರ್ ಮಾಡಕ್ ಬಂದಿದ ತಕ್ಷಣ ನಾವು ಬರಕ್ ಮುಂಚೆ ನಾವು ಓದ್ತಾನೇ ಇದ್ರು. ನಮ್ದು ಸಬ್ಜೆಕ್ಟ್ ಏನಿತ್ತಂದ್ರೆ, ಜನಗಳಿಗೆ ನೀರಿರ್ಲಿಲ್ಲ, ಚರಂಡಿ ಕ್ಲೀನಿಂಗ್ ಇಲ್ಲ, ಆ ಸಬ್ಜೆಕ್ಟ್ ಮಾತಾಡೋಣ ಅಂತ ನಿಮ್ಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ಸರಿನಪ್ಪ, ಅವಕಾಶ. ನಾವು ಮುರಳಿ ಹೇಳಿದ್ರು ಸಬ್ಜೆಕ್ಟು ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಆ ಸಬ್ಜೆಕ್ಟ್ ಬೆಲೆ ಎಳಿಬೇಕು, ನಮ್ಮ ಆ ಡೀಟೇಲ್ಸು ಕೋರ್ಟಲ್ಲಿ ಆರ್ಡರ್ ಆಗಿರೋದನ್ನ ಯಾವ ಥರ ವೈಲೇಟ್ ಮಾಡಿ ಮಾಡಿದಾರೆ ಅನ್ನೋದಕ್ಕೆ ಅದನ್ನ ತಿಳಿಸ್ಬೇಕು ಅನ್ನೋ ಉದ್ದೇಶ, ಮೂಲ ಉದ್ದೇಶ ಅದೇ ಅವ್ರದ್ದು. ಇವಾಗ ಮೀಟಿಂಗ್ ಕ್ಲೋಸ್ ಮಾಡೋದಕ್ಕೆ ಮೂಲ ಉದ್ದೇಶ ಏನಂದ್ರೆ, ಅಲ್ಲಿ ವಾರ್ಡ್ ನಂಬರ್ ಹನ್ನೆರಡು ಇರಲ್ಲ ಸಬ್ಜೆಕ್ಟ್ ಅಲ್ಲಿ ಗಣೇಶನ ಗುಡಿ ಇದೆ ಅಲ್ವಾ, ಆ ಗಣೇಶನ ಗುಡಿನ ಕೆನರಾ ಬ್ಯಾಂಕು ಗಣೇಶನ ಗುಡಿ ಎರಡೂನು ಎರಡ್ ಸಾವಿರದ ಹದಿಮೂರರಲ್ಲಿ ಆರ್ ಸಿ ಕೋರ್ಟಲ್ಲಿ ಏನಾಗ್ತದೆ ಅಂದ್ರೆ, ಇದು ಸ್ಟೇ ಆಗಿ ಅದೇನಾಗ್ತದೆ ಅಂದ್ರೆ, ಈ ಈ ಸಬ್ಜೆಕ್ಟ್ ಮೇಲೆ ಯಾವುದೇ ಕಾರಣಕ್ಕೂ ನೀವೇನೇ ಮಾಡಬಾರ್ದು ಅಂತ ಒಂದು ದಾಖಲೆ ಇದೆ ಅಂತ ಈ ದಾಖಲೆ ತೋರಿಸ್ತಾ ಇದ್ದೀನಿ ನೋಡಿ. ಈ ದಾಖಲೆ ಯಾವ ಕಾರಣಕ್ಕೂ ಎಂಟ್ರಿ ಆಗ್ತದೆ. ಎರಡ್ ಸಾವಿರದ ಎರಡ್ ಸಾವಿರದ ಆರು ಹದಿಮೂರು ಆರು ಹದಿನೈದು ಎರಡ್ ಸಾವಿರದ ಅಯ್ಯ ಐದರಲ್ಲಿ ಎರಡ್ ಸಾವಿರದಲ್ಲಿ ಎಂಟ್ರಿ ಆಗ್ತದೆ. ಎಂಟ್ರಿ ಇದೆ ನೋಡಿ. ಎರಡ್ ಸಾವಿರದ ಮೂರು ಟೋಟಲ್ ಜಮೀನ್ ಬಂದಂತೆ ಮೂರು ಎಕರೆ ಇಪ್ಪತ್ತಾರು ಗುಂಟನೆ ಏನೋ ಬರ್ತದೆ. ಅದರಲ್ಲಿ ಒಂದ್ ಎಕರೆ ಚಿಲ್ಲರೆ ಅದು ಇದಿದೆ ಆ ಕೋರ್ಟಲ್ಲಿ ಆಗಿರೋದು. ಅದನ್ನೇನ್ ಮಾಡ್ತಾರೆ ಅಂದ್ರೆ, ಕೋರ್ಟಲ್ಲಿ ಆರ್ ಸಿ ಕೋರ್ಟಲ್ಲಿ ಏನ್ ಮಾಡ್ತಾರೆ, ಯಾವ್ದು ಪ್ರೊಸೀಡಿಂಗ್ಸ್ ನಡೆಸಬಾರ್ದು ಅಂತ ಡೀಟೇಲ್ಸ್ ಇದೆ ಇದ್ರಲ್ಲಿ. ಆ ಟ್ರಸ್ಟ್ಗೆ ಆಗ್ತದೆ. ಆ ಟ್ರಸ್ಟ್ ಅಲ್ಲಿ ಆ ಟ್ರಸ್ಟ್ನ ಆ ಆರ್ ಸಿ ಕೋರ್ಟಲ್ಲಿ ಏನಾಗ್ತದೆ ಅಂದ್ರೆ ಡೀಟೇಲ್ ಆಗಿ ಹೇಳ್ತಾರೆ ಅವ್ರು, ಏನು ನೀವೇನ್ ಮಾಡ್ಬೇಕು, ಅದು ಮುನ್ಸಿಪಾಲ್ಟಿ ಖಾತೆ ಮಾಡ್ಬೇಕು ಅಂತ ಮಾಡ್ತಾರೆ. ಅದನ್ನ ಸ್ಟೇಗೆ ಹೋಗ್ತಾರೆ. ಆ ಸ್ಟೇ ಹೋದಾಗ ಇಲ್ಲೇನ್ ಮಾಡ್ತಾರೆ, ಇಲ್ಲಿ ಸ್ಟೇ ಕೊಟ್ಟಿದ್ದಾರೆ ಏನಂತ, ನೀವೇನು ಪ್ರೊಸೀಡಿಂಗ್ಸ್ ಮಾಡ್ಬಾರ್ದು. ಅದಾದ್ಮೇಲೆ ಈಗ ಏನ್ ಮಾಡ್ತಾರೆ, ಸಬ್ಜೆಕ್ಟ್ ಉದ್ದೇಶ ಏನಂದ್ರೆ ಇದು ಈಚೆಗೆ ಬರ್ತದೆ ಅಂತ ಉದ್ದೇಶ ಅವ್ರದ್ದು ಅಷ್ಟೇ, ಏನೇನಿಲ್ಲ. ಈ ಉದ್ದೇಶ ಇದು ಈಚೆಗೆ ಬರ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ ಅಂತ. ಇವಾಗ ಡಬಲ್ ರೋಡಲ್ಲಿ ನಾವೇನ್ ಮಾಡ್ತಾ ಇದೀವಿ, ಅಂಗಡಿಗಳಿಲ್ಲ ಪಾಪ ಅವರು ಮುನ್ಸಿಪಾಲ್ಟಿಗೆ ದುಡ್ಡು ಕಟ್ ಕಟ್ಟಿರೋದು, ಅದು ದುಡ್ಡು ಮುನ್ಸಿಪಾಲ್ಟಿಗೆ ಇದು ಕಟ್ಟಿ ಅವ್ರು ಮಾಡಿರೋದು, ಹೊಡೆದಾಕಿ ಹೊಡೆದಾಕಿ ಅಂತ ಅಂದ್ರೆ ಪಾಪ ಹತ್ತು ಪೈಸೆ ಕೊಡ್ತಾ ಇಲ್ಲ ಅವ್ರಿಗೆ. ಅದ್ ಬಿಟ್ಬಿಟ್ಟು ಇದು ನೋಡಿ, ಇದ್ರ ಸಬ್ಜೆಕ್ಟ್ ಇದೇನ್ ಮಾಡಿದ್ದಾರೆ ಇವ್ರು ನೋಡಿ, ಇವ್ರ ಹೆಸರು ಖಾತೆ ಮಾಡಿದ್ದಾರೆ. ಹೈಕೋರ್ಟ್ ಎರಡೂ ಒಲ್ಲೇಟ್ ಮಾಡಿ ಅದ್ರ ರೆಕಾರ್ಡ್ ಆಗ್ತದೆ ಅನ್ನೋ ಉದ್ದೇಶದಿಂದ ಇದು ಮಾಡಿರೋದು, ಮೀಟಿಂಗ್ ಕ್ಲೋಸ್ ಮಾಡಿರೋದು, ಸಭೆ ಮುಕ್ತಾಯ ಮಾಡಿರೋದು. ನಾನು ಇದನ್ನೆಲ್ಲ ಆಗಿದ್ಮೇಲೆ ಸ ಜನಗಳ ಸಮಸ್ಯೆ ಇದೆ ಕೇಳಲಿ, ಅವರು ಕೇಳಲಿ ಇವರು ಕೇಳಲಿ ಅಂತ ನಾನು ಮಾತಾಡ್ಕೊಂಡು ಲಾಸ್ಟಲ್ಲಿ ಕೇಳೋ ಅನ್ಕೊಂಡು ನಾವೆಲ್ಲ ಮಾತಾಡ್ಕೊಂಡ್ವಿ ಸಬ್ಜೆಕ್ಟ್ ಮಾತಾಡ್ಬೇಕು ಅಂತ. ಲಾಸ್ಟಲ್ಲಿ ಸಬ್ಜೆಕ್ಟ್ ಮಾತಾಡೋಣ ಅಂತ ಅನ್ನೋ ಪಕ್ಷದಲ್ಲೇ ಏನಾಯ್ತು ಅಂದ್ರೆ ಅವ್ರವರೇ ಕಿತ್ಲಾಡ್ಕೊಂಡು ಈ ತರ ಮಾಡಿದ್ದಾರೆ. ಈ ಎರಡು ಕೋರ್ಟ್ನ ವೈಲೇಟ್ ಮಾಡಿದ್ದಾರೆ, ಆರ್ ಸಿ ಕೋರ್ಟ್ ವೈಲೇಟ್ ಮಾಡಿ ಈ ಖಾತಾ ಮಾಡಿದ್ದಾರೆ.
ಇದೀಚೆಗೆ ಬರ್ತದೆ ಅಂತ ಮಾಡಿರೋದು ಒಂದು ನಾನು ಅಷ್ಟೇ. ಅವ್ರವರೇ ಕಿತ್ಲಾಡ್ಕೊಂತ ಇದ್ದಾರೆ. ಅಧಿಕಾರ ಪಕ್ಷದವರೇ ಅವ್ರದೇ ಕೋರಂ ಇರೋದು, ಅವರೇ ಕಿತ್ಲಾಡ್ಕೊಂತ ಇದ್ದಾರೆ. ಒಂದು ಸಬ್ಜೆಕ್ಟ್ ನೀವು ನೋಡಿದ್ರೆ, ಎಲ್ಲಾರು ನೋಡಿದ್ರೆ, ಒಂದು ಸಬ್ಜೆಕ್ಟ್ ಏನಾದ್ರು ನಾವು ನಾವು ಮಾತಾಡಿದ್ವಾ, ಡಿಸ್ಕಷನ್ ಆಯ್ತಾ? ಅಜೆಂಡಾ ಏನಿದೆ ಅದೇನಾದ್ರು ಡಿಸ್ಕಷನ್ ಆಯ್ತಾ? ಏನಾಗ್ಲಿಲ್ಲ. ಈ ಪತ್ರಿಕಾ ಮುಖಾಂತರ ನೀವೆಲ್ಲ ತಿಳಿಸಿ.
ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ಕಾರಣಕ್ಕೆ ಕೊಟ್ಟಿರ್ತಕ್ಕಂಥ ನಗರಸಭೆಯಿಂದ ಕೊಟ್ಟಿರ್ತಕ್ಕಂಥ ಆಸ್ತಿಯನ್ನು ಸಹ ನಗರಸಭೆಗೆ ಉಳಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚರ್ಚೆ ಮಾಡಲಿಕ್ಕೆ ನಾವು ಹೊರಟಿದ್ದು. ಇವತ್ತು ಒಕ್ಕಲಿಗರ ವಿದ್ಯಾರ್ಥಿಗಳ ಮನ್ ಇದನ್ನ ಹಾಸ್ಟೆಲ್ ಅನ್ನ ಖಾಸಗಿ ವ್ಯಕ್ತಿಗಳಿಗೆ ಈ ಖಾತೆಯನ್ನ ಮಾಡ್ಕೊಂಡಿದ್ದಾರೆ. ಗಣಪತಿ ವಿದ್ಯಾಮಂದಿರದ ಆಸ್ತಿಯನ್ನ ಖಾಸಗಿ ವ್ಯಕ್ತಿಗಳಿಗೆ ಈ ಖಾತೆಯನ್ನ ಮಾಡಿರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಆ ಒಂದು ವಿಚಾರವನ್ನ ನಾವು ಅಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ನಾವು ಏನು ರೆಡಿ ಆಗಿದ್ವಿ. ಈ ವಿಚಾರವನ್ನ ಅರಿತು ಆಡಳಿತ ಪಕ್ಷದ ಸದಸ್ಯರು ನವರಂಗಿ ಆಟ ರೀತಿಯಲ್ಲಿ ಒಂದೇ ಒಂದು ಗಂಟೆಯಲ್ಲಿ ಸಭೆಯನ್ನ ಮುಕ್ತಾಯ ಮಾಡಿ ಈ ವಿಚಾರಗಳೆಲ್ಲಾನು ರೆಕಾರ್ಡ್ ಆಗಿ ಕಮಿಷನರ್ ಅವರು ಹೈಕೋರ್ಟು ಮತ್ತೆ ಡಿಸ್ಟಿಕ್ ಕೋರ್ಟು ಮತ್ತೆ ಲೋಕಾಯುಕ್ತವನ್ನ ವೈಲೇಟ್ ಮಾಡಿ ಇದು ಮಾಡಿದ್ದಾರೆ. ಅದನ್ನ ರೆಕಾರ್ಡ್ ಮಾಡಿ ಮತ್ತೆ ಅವರನ್ನ ಸಸ್ಪೆಂಡ್ ಮಾಡುವಂತ ಎಲ್ಲಾ ರೀತಿಯಲ್ಲೂ ನಗರಸಭೆಯಲ್ಲಿ ಅವಕಾಶ ಒದಗಿಸ್ತದೆ ಅಂತೇಳಿ ಈ ರೆಕಾರ್ಡನ್ನ ಮಾಡಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿಂದ ಆಚೆ ಬಂದಿರತಕ್ಕಂಥದ್ದು. ತಮ್ಮೆಲ್ರಿಗೂ ಪತ್ರಿಕಾ ಈಗ ನೀವು ಸುಮಾರು ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಗಲಾಟೆಗಳಾಗಿರೋದು, ಒಬ್ರಿಗೊಬ್ರು ವಾದ ವಿವಾದಗಳನ್ನ ನೀವು ಎಲ್ಲರೂ ನೋಡಿದ್ದೀರಾ. ಈ ರೀತಿ ಅರ್ಧ ಗಂಟೆ ಒನ್ ಅವರ್ ಅಲ್ಲಿ ಸಭೆಯನ್ನ ಮುಕ್ತಾಯ ಮಾಡಿರ್ತಕ್ಕಂಥದ್ದು ನೀವೆಲ್ಲಾದ್ರೂ ಗಮನಿಸಿದ್ರ ಇದುವರೆಗೂ?
ಕಾರಣ ನಮ್ ನಗರಸಭೆ ನಮ್ ನಗರಸಭೆಯಲ್ಲಿ ನಮ್ ನಗರಸಭೆಯಲ್ಲಿ ಅವ್ರಿಗೂ ಸಹ ಮಾತಾಡಕ್ ಅವಕಾಶ ಕೊಟ್ಟಿಲ್ಲ. ಯಾಕಂದ್ರೆ ಅವರು ಈ ಖಾತೆಗಳದ್ದು ಅದು ಇದು ಮಾತಾಡ್ತಾರೆ. ಈ ಖಾತೆಗಳಿಗೆಲ್ಲ ನೀವು ನೋಡ್ದ ಹಾಗೆ ಲಕ್ಷಗಟ್ಟಲೆ ತಗೊಂತಾ ಇದ್ದಾರೆ. ಅದೆಲ್ಲ ಲಕ್ಷಗಟ್ಟಲೆ ತಗೊಂಡು ಕಮಿಷನರ್ ಅವರು ಅದು ಮೂಟೆಗಳು ಕಟ್ಟಿ ಕಳಿಸ್ತಾ ಇದ್ದಾರೆ. ಯಾರ ಮನೆಗೆ ಕಳಿಸ್ತಾ ಇದ್ದಾರೋ ಅದೆಲ್ಲರಿಗೂ ಗೊತ್ತು. ಆ ತರ ಎಲ್ಲ ನಮ್ಮ ಚಿಂತಾಮಣಿಯಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರ ಅವ್ರ ಬಾಯಿ ಮುಚ್ಚಕ್ಕೋಸ್ಕರನು ಅವರೆಲ್ಲ ಆಟ ಕಲ್ತ್ಕೊಂಡ್ಬಂದು ಎಲ್ಲರ ಮುಂದೆನೂ ಆಟ ಆಡಿ ಎಲ್ಲ ಆಚೆ ಬಂದಿದ್ದವರು.